ಮೊದಲನೇದಾಗಿ ಸಚಿವರಾದಂತಹ ಶ್ರೀ ಸಂತೋಷ್ ಲಾಡ್ ಸರ್ ಅವರಿಗೆ ನನ್ನ ಪರವಾಗಿ ಮತ್ತು ನನ್ನ ಪ್ರಥಮ ದರ್ಜೆ ಕಾಲೇಜ್ ದಾಸ್ತಿಕೊಪ್ಪ ವಿದ್ಯಾರ್ಥಿಗಳ ಪರವಾಗಿ ಆರ್ಥಿಕ ಆರ್ಥಿಕ ಶುಭಾಶಯಗಳನ್ನು, ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳನ್ನು ಹೇಳಲು ಬಯಸುತ್ತೇನೆ.
ಮಾನ್ಯರು ನಮಗೆ ಸಂತೋಷ್ ಲಾಡ್ ಫೌಂಡೇಶನ್ ವತಿಯಿಂದ ಹಾಗೂ ಸಂತೋಷ್ ಲಾಡ್ ಅವರು ಸರ್ ವತಿಯಿಂದ 800ಕ್ಕಿಂತ ಹೆಚ್ಚು ವಿದ್ಯಾರ್ಥಿಗಳಿಗೆ ಹಾಗೂ ಆಶಾ ಕಾರ್ಯಕರ್ತೆಯರಿಗೆ ಸಹಾಯಧನವನ್ನು ನೀಡುವುದರ ಮೂಲಕ ನಮಗೆ ಸಹಾಯವನ್ನು ಮಾಡುತ್ತಿದ್ದಾರೆ. ಇದನ್ನು ಶೈಕ್ಷಣಿಕವಾಗಿ ಹಾಗೂ ನಮ್ಮ ವಿದ್ಯಾಭ್ಯಾಸಕ್ಕಾಗಿ ಬಳಸುತ್ತೇವೆ ಎಂದು ನಾವು ಅವರಲ್ಲಿ ಮನವಿಯಿಂದ ಹೇಳುತ್ತೇವೆ.
ಯಾವುದೇ ಒಂದು ಸಮಸ್ಯೆ ಬಂದಾಗ, ಯಾವುದೇ ಒಂದು ವಿಷಯವನ್ನು ನಾವು ಡಿಸ್ಕಸ್ ಮಾಡುವಾಗ, ಅವರು ಇಲಾಖೆಯ ಬಗ್ಗೆ ಇರಲಿ, ಅದು ಬೇರೆ ಒಂದು ನಮ್ಮ ಜಿಲ್ಲೆಯ ಬಗ್ಗೆ ಇರಲಿ, ಯಾವಾಗಲೂ ಕೂಡ ಅವ್ರು ತಗೊಳ್ತಾ ಇರುವ ಸ್ಟ್ಯಾಂಡ್ ಏನಂದ್ರೆ, ಇದು ಸಾರ್ವಜನಿಕರಿಗೆ ಮತ್ತೆ ಬಡವರಿಗೆ ಯಾವ ರೀತಿಯಲ್ಲಿ ಇದು ಅನುಕೂಲವಾಗ್ತದೆ ಅಂತ ಒಂದೇ ದೃಷ್ಟಿಯಿಂದಲೇ ಇದುವರೆಗೆ ಯಾವಾಗಲೂ ಅವರು ಚರ್ಚೆ ಮಾಡಿದ್ದಾರೆ.
ಡಿಲಿಮಿಟೇಷನ್ ಆದ ನಂತರ 2008ನೇ ಇಸ್ವಿನಲ್ಲಿ ಇಲ್ಲಿ ಬಂದಾಗ ನಾನು ಯಾರು ಏನೋ ಪರಿಚಯ ಇಲ್ಲದ್ರು ಕೂಡ ಈ ಭಾಗದ ಜನ ನನಗೆ ಅವರು ಸೇವೆ ಮಾಡಲಿಕ್ಕೆ, ತಮ್ಮ ಸೇವೆ ಮಾಡಲಿಕ್ಕೆ ನನಗೆ ರಾಜಕೀಯ ಮರುಜೀವನ ಕೊಟ್ಟಿರ್ತಕ್ಕಂಥ ಕಲಘಟಗಿ ಹಾಗೂ ಅಣ್ಣವರ ಮತಕ್ಷೇತ್ರದ ಜನರನ್ನ ನನ್ನ ಕೊನೆಯ ಉಸಿರುವರೆಗೂ, ನನ್ನ ಕುಟುಂಬ ಇರುವವರೆಗೂ ನಿಮ್ಮ ಋಣದಲ್ಲೇ ಇರ್ತೀನಿ, ನಿಮ್ಮ ಋಣದಲ್ಲೇ ಸಾಯ್ತೀನಿ ಅಂತ ಕೂಡ ಈ ಸಂದರ್ಭಕ್ಕೆ ಹೇಳಲಿಕ್ಕೆ ಇಚ್ಛೆ ಬಯಸ್ತೇನೆ ನಿಮಗೆ.
राजनीति के माध्यम से समाज सेवा का संकल्प हाथ में लिया है और मुझे विश्वास है, जिस प्रकार से उन्होंने पिछड़े हुए इलाके में गरीबों के लिए, किसानों के लिए काम किया है, आपका प्रेम और आशीर्वाद सदैव उनके साथ बना रहेगा। भाई मेरा संतोष लाड जी को मैं पूरा आशीर्वाद देते हुए ईश्वर से कामना करता हूं कि उन ईश्वर की कृपा इन पर सदैव बनी रहे और हर कार्य में ये सफल होते रहे।
मेरा प्यारा संतोष, मतलब इतनी तादाद में पहली बार शादी देख रहा हूं मैं। बोले नियत साफ तो हर मंजिल आसान। ये मेरा दोस्त है, इसकी नियत एकदम साफ है बाबा। बहुत देखा, खाने वाले बहुत है मगर ये खिलाने वाला है।
सच में मुझे बहुत खुशी है और ये मुझे बहुत बढ़िया लगता है क्योंकि मेरे खुद के फैमिली में माझी आई मराठी है and my father is a Muslim. So when I see this, when I see my Muslim brothers and I see my Hindu brothers getting married, okay, दिल से खुशी होती है।